ಯಾರು ಇಲ್ವಾ ನಿನ್ ಮಗನ್ ಬಿಟ್ಟರೆ ಯಾರು ಕಾಣ್ತಾ ಇಲ್ವ ನಿನ್ನ ಕಣ್ಣಿಗೆ ಬೇಕವ್ರ ಯಾಕೆ ಪಾಪ ರೇವಣ್ಣ ನೀವು ಮಾಡ್ಬೋದಾಯ್ತಲ್ಲ ಎಚ್ ಎಂ ರೇವಣ್ಣ ಸಮಾಜಕ್ಕೆ ನಮ್ಮ ಜೊತೆ ದುಡಿದಿರೋ ಮನುಷ್ಯ ಯಾಕೆ ಮಾಡ್ಲಿಲ್ಲ ಅವನಿಗೆ ಈಗ ಕುರುಬರು ಅಂತ ಹೋಗಿ ಬಿಸ್ತಾ ಏನು ಆಗಲ್ಲ ಸೊ ಹಾಗಾಗಿ ಇವತ್ತು ನಿಮ್ಮ ಇದೇ ಸಂದರ್ಭದಲ್ಲಿ ಕಾಗಿನೆಲೆಯ ಮಹಾಸಂಸ್ಥಾನ ಕನಕ ಗುರುಪೀಠದ ಮಠಾಧಿಪತಿಗಳಿಗೆ ವಿನಂತಿ ಮಾಡ್ತಾ ಇದ್ದೀನಿ ನಿಮ್ಮನ್ನು ಈಚೆ ಈಗ ಯಾಕೆ ಸಿದ್ದರಾಮಯ್ಯ ಸಂಕಷ್ಟ ಬಂದು ಸ್ವಾಮಿಗಳೇ ನಿಮ್ಮನ್ನು ಸ್ವಾಮಿಗಳು ಮಾಡಿದವನು ವಿಶ್ವನಾಥ ಕಾಗಿನೆಲೆಯ ಮಹಾಸಂಸ್ಥಾನ ಕನಕುರು ನಿರ್ಮಾತೃ ವಿಶ್ವನಾಥ ಪ್ರಥಮ ಪೀಠಾಧ್ಯಕ್ಷನೇ ನಾನು ಅಲ್ಲಿ ಯಾವ ಸಿದ್ದರಾಮಯ್ಯನೂ ಇತ್ತಿಲ್ಲ ಅವತ್ತು ವಿರೋಧ ಇತ್ತು ಮಠ ಬೇಡ ಅಂತೇಳಿ ಇವತ್ತು ನಿಮ್ಮ ಮುಂಚೆ ಬಿಡ್ತಾರೆ ಸ್ವಾಮಿಗಳೇ ಸ್ವಾಮಿಗಳೇ ನೀವು ಕಾಗಿನೆಲೆ ಮಹಾಸಂಸ್ಥಾನ ಕನಕ ಗುರುಪೀಠದ ಸ್ವಾಮಿಗಳೇ ಬೇಕಾದರೆ ಸಿದ್ದರಾಮಯ್ಯನ ಮನೆಗೆ ಹೋಗಿ ಆಶೀರ್ವಾದ ಮಾಡಿ ಮಠದಲ್ಲಿ ಆಶೀರ್ವಾದ ಮಾಡಿಕೊಳ್ಳಿ ಬೀದಿಗೆ ಸಿದ್ದರಾಮಯ್ಯನ ಪರ ಬಂದರೆ ಬೇರೆ ಥರ ಆಗುತ್ತೆ ಬೇರೆ ಥರ ಆಗುತ್ತೆ ಸಿದ್ದರಾಮಯ್ಯನ ಕಾಲಾಳುಗಳೆಲ್ಲ ನೀವು ಕಾಂಗ್ರೆಸ್ ಪಕ್ಷದ ಜೀತಗಾರರೆಲ್ಲ ಸ್ವಾಮಿಗಳೇ ಕುರುಬ ಸಮಾಜದ ಪೀಠಾಧಿಪತಿಗಳು ನೀವು ಎಚ್ಚರ ಈ ಈ ತಂಟೆಗೆ ಬರಕೂಡ್ದು ನೀವು ಸಿದ್ದರಾಮಯ್ಯ ಪರ ಅಲ್ಲಿ ಹೋಗೋದು ಜನ ಎತ್ಕಟ್ಟೋದು ಭಾಷಣ ಮಾಡೋದು ನಾವು ಬೇರೆ ಪೀಠಗಳನ್ನು ಮಾರ್ಗದರ್ಶನವಾಗಿ ಇಟ್ಕೊಳ್ಳಿ ಶೃಂಗೇರಿ ಪೀಠ ಇದೆ ಉಡುಪಿ ಪೀಠ ಇದೆ ಕಾಗಿನೆಲೆ ನಮ್ಮ ಚುಂಚನಗಿರಿ ಪೀಠ ಇದೆ ಸುತ್ತೂರು ಪೀಠ ಇದೆ ಹಾಂ ನಮ್ಮ ತುಮ್ಕೂರು ಅವನ್ನ ಆದರ್ಶವಾಗಿಟ್ಟು ಬದುಕಿ ನೀವು ಸುಮ್ಮನೆ ರಾಜಕಾರಣ ಮಾಡಲಿಕ್ಕೆ ಯಾರ್ದು ಹಿತಾಸಕ್ತಿ ಏನೋ ಮಾಡಲಿಕ್ಕೆ ಹೋಗ್ಬೇಡಿ ನೀವು ಎಚ್ಚರ ಅಂತ ನೀವೇನಾದ್ರು ಆ ಥರ ಹೋದರೆ ನಿಮಗೂ ತಲೆದಂಡ ಮಾಡಬೇಕಾಗುತ್ತೆ ಹುಷಾರ್ ಯಾಕೆಂದ್ರೆ ಇದು ಸಮಾಜದ ಪೀಠ ಇದು ಸಿದ್ದರಾಮಯ್ಯನ ಪೀಠ ಅಲ್ಲ ಇದು ಸಿದ್ದರಾಮಯ್ಯನಿಗೂ ಮಠಗ ಸಂಬಂಧವೇ ಇಲ್ಲ ಅವ್ನು ಕಟ್ಟಿದವನು ಅಲ್ಲ ಮಠನ ಆಮೇಲೆ ಬಂದು ಹಾಗಾಗಿ ಇವತ್ತು ತಮ್ಮ ಉಳಿವಿಗೋಸ್ಕರ ಸಂಕಷ್ಟದಿಂದ ಪಾರಾಗೋದಕ್ಕೆ ಇವತ್ತು ಕುರುಬುರನ್ನ ಒಂದು ಗುರಾಣಿಯಾಗಿಟ್ಕೊಳ್ಳೋವಂಥ ಪ್ರಯತ್ನ ಸಿದ್ದರಾಮಯ್ಯ ಬೇಡ ಇದರಿಂದ ಏನೂ ಪ್ರಯೋಜನ ಆಗಲ್ಲ ನಿಮ್ಮಿಂದ ಏನೂ ಆಗಲಿಲ್ಲಪ್ಪ ನಾನು ಸರಿ ಹೇಳ್ತಾ ಇದ್ದೀನಿ ಈ ಕುರುಬುರು ಹುಡುಗರು ಕುಕ್ಕತ್ತೆ ಜೈ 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 ಯಾವನ್ಗೂ ಏನೂ ಆಗಲ್ಲ ಒಂದು ಮೆಡಿಕಲ್ ಕಾಲೇಜು ಒಂದು ಇಂಜಿನಿಯರಿಂಗ್ ಕಾಲೇಜು ಎಜುಕೇಷನು ಇಲ್ಲ ಕುರುಬರನ್ನ ಹಾಳು ಮಾಡಿಬಿಟ್ಟು ಕುರುಬು ಎಜುಕೇಷನ್ನು ಕೊಡಲಿಲ್ಲ ಸಿದ್ದರಾಮಯ್ಯ ನೀನು ಎಜುಕೇಷನು ಕೊಡಲಿಲ್ಲ ಯಾವ ಎಸ್ ಎಲ್ ಸಿ ಫೇಲ್ ಆದವು ಅಂಥವ್ರೆ ನಿನ್ನ ಜೊತೆ ಇದೆ ಮರಿಗೌಡ ಈ ಥರದ ಬೇಕಾ ನಿನ್ನ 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 ಹಾಗಾಗಿ ನಾವನ್ನೊಂದ್ಸರಿ ಹೇಳ್ತಾ ಇದ್ದೆ ಸಿದ್ದರಾಮಯ್ಯ